ಸರ್, ಅದೇ ಲಿಂಗರಾಜ್ ಕಣ್ಣಿ ಅವರನ್ನ ಕೇಸಲ್ಲಿ ಮಹಾರಾಷ್ಟ್ರ ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ.
ಬರ್ತಾರೆ ನೋಡಿ, ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಆದರೆ ನಮ್ಮ ಕಮಿಷನರ್ ಅವ್ರ ಹತ್ರ ಮಾತನಾಡಿದಾಗ ಹೇಳ್ತಾ ಇದ್ರು, ಬಾಂಬೆನಲ್ಲಿ ಎಲ್ಲೋ ಒಂದು ಕಡೆ ಈ ಕಾಫ್ ಸಿರಪನ್ನು ಏನೋ ಅನಧಿಕೃತವಾಗಿ ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಇಪ್ಪತ್ತೇಳು ಸಾವಿರ ಮೌಲ್ಯದ ಕಾಫ್ ಸಿರಪನ್ನು ಇವರು ಮಾರಾಟ ಮಾಡ್ತಾಯಿದ್ರು ಅಂತ, ಮಾರಾಟ ಮಾಡುವ ಪ್ರಯತ್ನ ಮಾಡ್ತಾಯಿದ್ರು ಅಂತ ಮಾಹಿತಿ, ಪ್ರಾಥಮಿಕ ಮಾಹಿತಿ ಬಂದಿದೆ. ಏನೇ ಇದ್ರೂ ಕೂಡ ತಪ್ಪು ತಪ್ಪೆ, ಅದರಲ್ಲಿ ಯಾವುದೇ ನಾವು ಸಮರ್ಥನೆ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. ಆಮೇಲೆ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮತ್ತು ನಮ್ಮ ಪಿ ಸಿ ಸಿ ಇನ್ಚಾರ್ಜ್ ಯಾರಿದ್ದಾರೆ ಅವ್ರಿಗೆ ಮಾತನಾಡಿ ಅವರಿಗೆ ಅಮಾನತು ಮಾಡಬೇಕಂತ ಕೂಡ ನಾವು ಆಗಲೇ ಶಿಫಾರಸನ್ನು ನಾವು ಮಾಡಿದ್ದೇವೆ. ಅದನ್ನು ಕೂಡ ಈಗ ಒಂದು ತಾಸು ಎರಡು ತಾಸಿನಲ್ಲಿ ಆಗುತ್ತೆ. We have zero tolerance in the party for all this. ಇಂಥವೆಲ್ಲ ನಾವು ಆಸ್ಪದ ಮಾಡಲ ಮಾಡಿಕೊಡೋದಿಲ್ಲ. ಮತ್ತು ಇದು ಯಾಕಾಗಿದೆ, ಹೇಗಾಗಿದೆ ಅಂತಲೂ ನಮಗೆ ಮಾಹಿತಿ ಇಲ್ಲ.
ಆಪ್ತ ಅಂತಾನೆ ತುಂಬಾ ಚರ್ಚೆಗಳಾಗ್ತಿದೆ ಸರ್.
ನೋಡಿ, ಇವರೇ ಕ ಎಲ್ಲ ಎಲ್ಲರೂ ನಮ್ಮ ಕಲಬುರಗಿನಲ್ಲಿ Kalyana Karnataka ದಲ್ಲಿ ಹುಟ್ಟಿದ್ರೆ ಸಾಕು ಅವ್ರು ನಮ್ಮ ಆಪ್ತರೆ ಅಂತಾರೆ. ಸಿ is ನಮ್ಮ Kalburgi ದಕ್ಷಿಣ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯದ ಬ್ಲಾಕ್ ಅಧ್ಯಕ್ಷರು, ಅದನ್ನು ನಾವು ಡಿನೈ ಮಾಡೋಕ್ಕಾಗೋದಿಲ್ಲ. ಆಫೀಸ್ ಬೇರೆಯವ್ರು ಇದ್ದಾರೆ, ಡಿನೈ ಮಾಡೋಕ್ಕಾಗ್ತಾ ಇಲ್ಲ. ಅಥವಾ ನಾವೇನು ಜವಾಬ್ದಾರಿಯಿಂದ ಜಾರ್ಕಂತನೂ ಇಲ್ಲ. ಎಲ್ಲರೂ ನಮ್ಮ ಆಪ್ತಾನೆ ಅಂತ ಹೇಳಿದ್ರೆ ಹೆಂಗೆ? ಈಗ ಬೀದರ್ ಕೇಸ್ನಲ್ಲಿ ಆಯಿತು, ಅದರಲ್ಲೂ ನನ್ನ ಆಪ್ತ ಅಂದರು. ಇಲ್ಲಿ ಯಾವುದೋ ಮೊನ್ನೆ ಬೆಳಗಾವಿನಲ್ಲಿ ಯಾರೋ ಪಿ ಡಿ ಒ ಏನೋ ಮಾಡಿದ್ಕೆ ಅದನ್ನು ನನ್ನ ಆಪ್ತ ಅಂದರು. ಎಲ್ಲರೂ ನಮ್ಮದೇ ಆಪ್ತರು ಅಂದರೆ ಹೆಂಗೆ? ಅಟ್ಲೀಸ್ಟ್ ಏನಾದರೂ ಸಾಕ್ಷಿ ಇರಬೇಕಲ್ಲ. ಹೌದು, ನಮ್ಮ ಪಾರ್ಟಿನಲ್ಲಿದ್ದ ಪಾರ್ಟಿನಲ್ಲಿದ್ದಾಗ ನಮ್ಮ ನಾವು ಯಾವ ವೇದಿಕೆಯಲ್ಲಿ ಇರ್ತೀವಿ ಆ ವೇದಿಕೆಯಲ್ಲಿ ಇರೋದು ಸಹಜ. ಬಟ್ ಅಷ್ಟಕ್ಕೆ ನಾವು ಅವ್ರ ಆಪ್ತರು ಇವ್ರ ಆಪ್ತರು ನಮ್ಮ ಕುಮ್ಮಕ್ಕಿದೆ. ಅದೇ ಅದೇ ಕಾಫ್ ಸಿರಪ್ ಇದೆ, ಅನಧಿಕೃತವಾಗಿ ಮಾರಾಟ ಮಾಡೋಕ್ಕೆ ಇದೆ, ಅದು ಮಾರಾಟ ಮಾಡೋಕ್ಕೆ ಹೋಗಿದ್ದಾರೆ, ಸಿಕ್ಬಿದ್ದಿದ್ದಾರೆ, ಇಪ್ಪತ್ತೇಳು ಸಾವಿರ ಮೌಲ್ಯ ಅಂತ ಹೇಳ್ತಾ ಇದ್ದಾರೆ. ಮಾಹಿತಿ ಬಂದಾಗ ಮಾಡೋಣ. ಬಟ್ ಅದು ಇಪ್ಪತ್ತು ಸಾವಿರ ಇರಲಿ, ಇಪ್ಪತ್ತು ಕೋಟಿ ಇರಲಿ, ತಪ್ಪು ತಪ್ಪೆ. ಅದಕ್ಕೆ ನಾವು ಏನೋ ಅದನ್ನು ನಾವು ಖಂಡಿಸ್ತೀವಿ ಮತ್ತು ಅವರಿಗೆ ಪಕ್ಷದಿಂದ ವಜಾ ಮಾಡಿದ್ದೀವಿ.
ಖರ್ಗೆ ಅವರ ಪುತ್ರ ನೀವು ಅಂತ ಇಷ್ಟೊಂದು ಇಶ್ಯೂ ಏನಾದರೂ ರೈಸ್ ಮಾಡ್ತಿದ್ದಾರೆ ಹೇಗೆ ಸರ್?
ನೋ ನೀವು ಹೇಳಬೇಕು ಮಾಧ್ಯಮ ಸ್ನೇಹಿತರು, ಯಾಕೆ ಆಯಿತು ಸರ್? ನಂದು ಒಂದು ಪ್ರಶ್ನೆ ಇದೆ. ಮುನಿರತ್ನ ಅವ್ರು ಇಷ್ಟೆಲ್ಲ ಅತ್ಯಾಚಾರ ಮಾಡಿದ್ರು, ಎಷ್ಟು ಬಂತು ಮಾಧ್ಯಮದಲ್ಲಿ? ದಲಿತರ ಮೇಲೆ ನಿಂದನೆ ಮಾಡಿದ್ರು, ಅತ್ಯಾಚಾರ ವಿಧಾನಸೌಧದಲ್ಲಿ ನಡೆಸ್ತೀನಿ ಅಂದರು, ಯಾವ ಪ್ರೈಮ್ ಟೈಮ್ನಲ್ಲಿ ಬಂತು ಸರ್? ಯಡಿಯೂರಪ್ಪ ಅವ್ರದ್ದು ಪಾಕ್ಸ್ಕೋ ಕೇಸು ಯಾವ ಪ್ರೈಮ್ ಟೈಮ್ನಲ್ಲಿ ಬರ್ತಾ ಇದೆ ಸರ್? ಇದೇ ನಿಮ್ಮ ನ್ಯಾಷನಲ್ ಟಿ ವಿಗಳೆಲ್ಲ ಇವತ್ತು ಹಾಕ್ಕೊಂಡು ಇಪ್ಪ ಇವತ್ತೇನು ಮಾಡ್ತಾ ಇದ್ದಾರೆ ನಮ್ಮ ಬಗ್ಗೆ, ಇವಾಗಿದ್ದಲ್ಲ, ಮುಂಚೆಯಿಂದನೂ ಹೀಗೆ ನಡೆದಿದೆ. ಕೇಳಿ, ನಾವೇನು ಹೇಳ್ತಾ ಇರೋದು, ನಮ್ದು ಎಷ್ಟು ತೋರಿಸ್ತೀರಾ ಅವ್ರದ್ದು ಅಟ್ಲೀಸ್ಟ್ ಅರ್ಧ ಭಾಗ ಅವ್ರದ್ದು ತೋರಿಸಿ. ನಾವೇನು ತಪ್ಪು ಮಾಡಿದ್ದೀವಿ ಅಂತ ನಾವೇನಿದು ಅಲ್ಲ, ಯಾರೋ ತಪ್ಪಿಗೆ ನಮಗೆ ಜವಾಬ್ದಾರಿ ಮಾಡ್ತಾ ಇದ್ದೀರಲ್ಲ ಅಂತ ಅಷ್ಟೇ.
We have no ಇದು, ನಾವೇನು ಯಾರಿಗೂ ಇಂಥ ಚಟುವಟಿಕೆ ಮಾಡಿ ಅಂತಲೂ ನಾವು ಎನ್ಕರೇಜ್ಮೆಂಟು ಮಾ ಕೊಡೋದಿಲ್ಲ ಅಥವಾ ಇದು ಒಪ್ಪೋದೂ ಇಲ್ಲ. ಸೊ ನಾವು ಬಂದಮೇಲೆ kalburgiನಲ್ಲಿ ಇದನ್ನು ಕಡಿವಾಣ ಹಾಕಬೇಕಂತಾನೆ ನಾವು ಹಲವಾರು ಮೀಟಿಂಗ್ ಮಾಡಿದ್ದೀವಿ ಮತ್ತು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೂಡ ನಾವು ತಗೊಂಡಿದ್ದೇವೆ. ಸೊ ಇದ್ರೆ ನಮ್ಮವರೇ ಯಾರೋ ಒಬ್ಬ ಆಫೀಸ್ ಬೇರರ್ ಮಾಡ್ತಾ ಇದ್ದಾನೆ ಅಂದರೆ this will not be tolerated.
ಅದೇ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವ್ರನ್ನೇನು ಪಕ್ಷದಿಂದ ಅಮಾನತ್ ಮಾಡ್ತಾರೆ
ಈಗಾಗಲೇ ಮೋಸ್ಟ್ಲಿ ಆಗಿರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರ ಕಡೆಯಿಂದ ಸ್ಟೇಟ್ಮೆಂಟ್ ಬರುತ್ತೆ. ಬಟ್ ಆಗಲೇ ನಾವು ಬೆಳಿಗ್ಗೆ ಇದು ಸುದ್ದಿ ಬಂದ ತಕ್ಷಣವೇ ಇದನ್ನು ನಾವು ಅದಕ್ಕೆ ಇದ್ರ ಮೇಲೆ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ.
ಬಿ ಜೆ ಪಿ ಅವ್ರು ಸರ್ ಮೈನ್ ಇದನ್ನೇ
ನೋಡಿ, ಬಿ ಜೆ ಪಿ ಅವರು ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಬಂದರೆ ರೆಡಿ ಇದ್ದೀವಿ ಇವರೇ. ಅವ್ರ ಸರ್ಕಾರದಲ್ಲಿ ಯಾರ್ಯಾರು ಯಾರ್ಯಾರ ಜೊತೆ ಇದ್ರೂ ಗೊತ್ತಿದೆ. ಈ ನಿಮ್ಮ ಈ ಸರ್ಕಾರ ನಡೆಸ್ತಾ ಇರೋದು ಕುಮಾರ್ ಕೃಪದಲ್ಲಿ ಸ್ಯಾಂಟ್ರೋ ರವಿ ಅಂತ ಬಂದಾಗ ಇವರೇನಾದರೂ ಬಂದ್ರೆ ಆಚೆ silent ಸುನೀಲ್ ಅಂತವರಿಗೆ ಪ್ರಧಾನಮಂತ್ರಿಗೆ ಭೇಟಿ ಮಾಡಿಸ್ತಾರೆ. ಇವರಿಂದ ಪಾಠ ಕಲಿಯೋದಿದೆ ಇವತ್ತು. ಮೊನ್ನೆ ಉತ್ತರ ಕನ್ನಡ ದಕ್ಷಿಣ ಕನ್ನಡದಲ್ಲಿ ಬಿ ಜೆ ಪಿ ನಾಯಕರ ಮಕ್ಕಳ ಮೊಬೈಲ್ನಲ್ಲಿ ಏನೇನು ಸಿಕ್ಕಿದೆ ಅಂತ ನಿಮ್ಗೆ ಗೊತ್ತಿದೆ ಎಲ್ಲನೂ. ಹಾಂ, ಇವರು ನಮ್ಮ ಸಂಸ್ಕೃತಿ ರಕ್ಷಣೆ ಮಾಡಬೇಕು ಅಂತಾರೆ, ಇವರು ಅದು ಮಾಡ್ಬೇಕಂತಾರೆ, ಇದು ಮಾಡ್ಬೇಕಂತಾರೆ. ಅಲ್ಲೇನು ನಡೆದಿದೆ ಅದ್ರ ಬಗ್ಗೆನೂ ಚರ್ಚೆ ಮಾಡಲಿ. ಹ್ಞೂ ಈಗ ಎಲ್ಲರೂ Kalyana Karnatakaದಲ್ಲಿ ಆದ್ರೂ Priyank Khargeನೇ ಜವಾಬ್ದಾರಿ, ಕರ್ನಾಟಕದಲ್ಲಾದರೂ ನಾನೇ ಜವಾಬ್ದಾರಿ, ಕಾಶ್ಮೀರ್ನಲ್ಲಾದರೂ ನಾನೇ ಜವಾಬ್ದಾರಿ, ಕೆನಡಾದಲ್ಲಾದರೂ ನಾನೇ ಜವಾಬ್ದಾರಿ ಬಿ ಜೆ ಪಿಯವರಿಗೆ.
ಸರ್. ಆಮೇಲೆ ನಿಮ್ಮ ಶಾಸಕರು ಆಪರೇಷನ್ ಕಮಲದ ಬಗ್ಗೆ ಮಾತಾಡ್ತಾ ಇದ್ದಾರೆ ಸರ್. ಮೊನ್ನೆ ರವಿ ಗಾಣಿಗ ಮಾತಾಡಿದ್ರು, ಈಗ ವಿಜಯಾನಂದ ಕಾಶಪ್ಪನವರು
ನೋಡಿ ನೋಡಿ ಆಪರೇಷನ್ ಕಮಲ ಪ್ರಾರಂಭ ಇಡೀ ರಾಷ್ಟ್ರಕ್ಕೆ ಆ ಬ್ಲೂ ಪ್ರಿಂಟ್ ಕೊಟ್ಟಿದ್ದೆ ಇಲ್ಲಿ B J P, Karnataka B J P ಅಲ್ವಾ? ಹಾಂ, ಮುಂಚೆ ಇದು ನಡೀತಾ ಇತ್ತಾ ಸರ್? ಪಿ ವಿ ನರಸಿಂಹರಾವ್ ಅವರು ಮೈನಾರಿಟಿ ಗೌರ್ಮೆಂಟನ್ನು ನಡೆಸಿದ್ರು. ಹಲವಾರು ಬಾರಿ ನಮಗೆ ನೂರಿಪ್ಪತ್ತು ಸೀಟ್ ಬಂದ್ರೂ ಕೂಡ ಸರ್ಕಾರಗಳು ನಡೆದಿವೆ ಇಲ್ಲಿ. ಇತ್ತೀಚೆಗೆ ಮೋದಿ ಸರ್ಕಾರ, ಇದು ಬಿ ಜೆ ಪಿಯವರ ಗಾಳಿಯಿಂದ ಮತ್ತು ಮೋದಿ ಸರ್ಕಾರವರ ಒಂದು ಹಣದ ಮತ್ತು ತೋಳಬಲದಿಂದ ಎಷ್ಟು ಸರ್ಕಾರ ಬಿಡಿಸ್ತಾ ಇದ್ದಾರೆ ಹೇಳಿ ಇವತ್ತು? ಕರ್ನಾಟಕದಲ್ಲೇ ಉದಾಹರಣೆ ಇದೆ ಅಲ್ಲ ಸರ್, ಹಿಂದೆ ಹಿಂದೆದು ಉದಾಹರಣೆ ಎರಡು ಮೂರು ಪ್ರಕರಣಗಳಿವೆ. ಮಹಾರಾಷ್ಟ್ರದಲ್ಲಿದೆ, ಅಸ್ಸಾಂನಲ್ಲಿದೆ, ಮಧ್ಯಪ್ರದೇಶನಲ್ಲಿದೆ, ಗುಜರಾತ್ನಲ್ಲಿದೆ, ಗೋವಾನಲ್ಲಿದೆ. ಸೊ ಅವ್ರ ಪ್ರಯತ್ನ ನಿರಂತರವಾಗಿ ನಡೆಸ್ತಾರೆ, ನಡೆಸ್ತಾನೆ ಇರ್ತಾರೆ. ಆದರೆ ಯಾರೂ ಕೂಡ ಇದಕ್ಕೆ ಬಗ್ಗೋದಿಲ್ಲ. ಸರಿ
ಸರ್. ಆಮೇಲೆ ಸಿಗಂದೂರು ಮೇಲ್ಸೇತುವೆಗೆ ಸಿ ಎಂ ಅವರಿಗೆ ತಡವಾಗಿ ಆಹ್ವಾನ ಕೊಟ್ಟಿದ್ದಾರೆ ಅಂತ ಒಂದು ಇಶ್ಯೂ ಆಗಿದೆ
ನೋಡಿ, ಇವರೇ ಬರೇ ಶಿವಮೊಗ್ಗ ಅಂತ ಅಷ್ಟೇ ಅಲ್ಲ, ಈಗ ಕೇಂದ್ರ ಸರ್ಕಾರ ಒಂದು ಕೆಟ್ಟ ಪ್ರವೃತ್ತಿ ಬೆಳೆಸ್ತಾ ಇದ್ದಾರೆ. ಡೆಲ್ಲಿನಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ವಿ ಸಿ ಮಾಡ್ತೀವಿ, ನಾವು ಇನಾಗ್ರೇಟ್ ಮಾಡ್ತಾ ಇದ್ದೀವಿ ಅಂತ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ. ಈ kalburgiನಲ್ಲಿ ಹೆದ್ದಾರಿಗಳದ್ದು ಉದ್ಘಾಟನೆಗಳಿದೆ, ನಮಗೆ ಮಾಹಿತಿ ಇಲ್ಲ. ಆಮೇಲೆ ಏನು ಬ ಏನು ಮಾಡ್ತಾ ಇದ್ದಾರೆ, ಲಾಸ್ಟ್ ಮಿನಿಟ್ನಲ್ಲಿ ಹೇಳೋದು, ಅವ್ರು ಕರೆದಂಗೂ ಇರಬೇಕು, ನಾವು ಹೋಗ್ಲಾರ್ದಂಗೂ ಇರಬೇಕು. ಇದೆಂಥ ಪದ್ಧತಿ?
ನಾವು ಕೇಂದ್ರ ಸರ್ಕಾರದಲ್ಲಿ ಆಡಳಿತ ಮಾಡಿದ್ದೀವಪ್ಪ, ಆದರೆ ಈ ಥರ ಯಾವತ್ತೂ ಮಾಡಿರಲಿಲ್ಲ. ಖರ್ಗೆ ಸಾಹೇಬ್ರೆಲ್ಲ ಬೇಕಾದರೆ ಕೇಳಿ, ಜೋಶಿ ಅವರಿಗಿರ್ಬೋದು, ಬೇರೆ ಬಿ ಜೆ ಪಿ ಸಂಸದರಿಗಿರ್ಬೋದು, ಅಥವಾ kalburgiನಲ್ಲಿ ನಮ್ಮ ಬಿ ಜೆ ಪಿ ಶಾಸಕರಿಗೆ ಕೇಳಿ. ಖರ್ಗೆ ಸಾಹೇಬರು ರೈಲ್ವೆ ಪ್ರಾಜೆಕ್ಟ್ಸ್ ಏನಾದರೂ ಇನಾಗ್ರೇಟ್ ಮಾಡಬೇಕಾದ್ರೆ local M L A irrespective of party, local M P irrespective of party, ಅವ್ರಿಗೆ ಗೌರವ ಕೊಟ್ಟು ಅವ್ರಿಗೆ ಆಹ್ವಾನ ಮಾಡಿ ಅವರೇ ಅವ್ರ ಟೈಮು ಮತ್ತು ನಮ್ಮ ಟೈಮ್ ನೋಡ್ಕೊಂಡು ಮಾಡ್ತಾಯಿದ್ರು. ಏನಿದು ಮಾತು ಮಾತಿಗೂ ಇದು ರಾಜಕೀಯ ಮಾಡೋದು ಕೇಂದ್ರ ಸರ್ಕಾರ ಸರಿಯಲ್ಲ. This is not in good spirit of federalism. ನೋಡಿ, ಜಲ್ ಜೀವನ್ ಮಿಷನ್ ನಮ್ಮದು ಪಾಲಿದೆ ಅಲ್ವಾ? ಮುಖ್ಯಮಂತ್ರಿಗಳು ಫೋಟೋ ಹಾಕ್ಬಾರ್ದು ಅಂತ ನಮಗೆ ಆದೇಶ ನೀಡ್ತಾರೆ. ನಾವು ಆ ಜಲ್ ಜೀವನ್ ಮಿಷನ್ ಜೊತೆ ಬಸವಣ್ಣನವ್ರ ಹೆಸರು ಅಥವಾ ಕರ್ನಾಟಕದ ಹೆಸರು ಸೇರಿಸ್ಬೇಕು ಅಂದರೆ ನೀವು ಹಿಂಗೆ ಸೇರಿಸಿದ್ರೆ ನಾವು ಅನುದಾನ ಕೊಡಲ್ಲ ಅಂತ ಹೇಳ್ತಾರೆ. ಆಯುಷ್ಮಾನ್ ಭಾರತ್ನಲ್ಲಿ ನಮ್ಮದು ಪಾಲಿಲ್ವಾ? ಅಲ್ಲೇನು ನಡೆದಿದೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಲಿ. ಹ್ಞೂ ಈಗ ಎಲ್ಲರೂ Kalyana karnatakaದಲ್ಲಿ ಆದ್ರೂ Priyank Khargeನೇ ಜವಾಬ್ದಾರಿ, ಕರ್ನಾಟಕದಲ್ಲಾದರೂ ನಾನೇ ಜವಾಬ್ದಾರಿ, ಕಾಶ್ಮೀರ್ನಲ್ಲಾದರೂ ನಾನೇ ಜವಾಬ್ದಾರಿ, ಕೆನಡಾದಲ್ಲಾದರೂ ನಾನೇ ಜವಾಬ್ದಾರಿ ಬಿ ಜೆ ಪಿಯವರಿಗೆ.
ಸರ್, ಆಮೇಲೆ ನಿಮ್ಮ ಶಾಸಕರು ಆಪರೇಷನ್ ಕಮಲದ ಬಗ್ಗೆ ಮಾತಾಡ್ತಾ ಇದ್ದಾರೆ ಸರ್. ಮೊನ್ನೆ ರವಿ ಗಾಣಿಗ ಮಾತಾಡಿದ್ರು, ಈಗ ವಿಜಯಾನಂದ ಕಾಶಪ್ಪನವರು ಅವರು ಕೂಡ.
ನೋಡಿ ನೋಡಿ ಆಪರೇಷನ್ ಕಮಲ ಪ್ರಾರಂಭ ಇಡೀ ರಾಷ್ಟ್ರಕ್ಕೆ ಆ ಬ್ಲೂ ಪ್ರಿಂಟ್ ಕೊಟ್ಟಿದ್ದೆ ಇಲ್ಲಿ B J P, Karnataka B J P ಅಲ್ವಾ? ಹಾಂ, ಮುಂಚೆ ಇದು ನಡೀತಾ ಇತ್ತಾ ಸರ್? ಪಿ ವಿ ನರಸಿಂಹರಾವ್ ಅವರು ಮೈನಾರಿಟಿ ಗೌರ್ಮೆಂಟನ್ನು ನಡೆಸಿದ್ರು. ಹಲವಾರು ಬಾರಿ ನಮಗೆ ನೂರಿಪ್ಪತ್ತು ಸೀಟ್ ಬಂದ್ರೂ ಕೂಡ ಸರ್ಕಾರಗಳು ನಡೆದಿವೆ ಇಲ್ಲಿ. ಇತ್ತೀಚೆಗೆ ಮೋದಿ ಸರ್ಕಾರ, ಇದು ಬಿ ಜೆ ಪಿಯವರ ಗಾಳಿಯಿಂದ ಮತ್ತು ಮೋದಿ ಸರ್ಕಾರವರ ಒಂದು ಹಣದ ಮತ್ತು ತೋಳಬಲದಿಂದ ಎಷ್ಟು ಸರ್ಕಾರ ಬಿಡಿಸ್ತಾ ಇದ್ದಾರೆ ಹೇಳಿ ಇವತ್ತು? ಕರ್ನಾಟಕದಲ್ಲೇ ಉದಾಹರಣೆ ಇದೆ ಅಲ್ಲ ಸರ್, ಹಿಂದೆ ಹಿಂದೆದು ಉದಾಹರಣೆ ಎರಡು ಮೂರು ಪ್ರಕರಣಗಳಿವೆ. ಮಹಾರಾಷ್ಟ್ರದಲ್ಲಿದೆ, ಅಸ್ಸಾಂನಲ್ಲಿದೆ, ಮಧ್ಯಪ್ರದೇಶನಲ್ಲಿದೆ, ಗುಜರಾತ್ನಲ್ಲಿದೆ, ಗೋವಾನಲ್ಲಿದೆ. ಸೊ ಅವ್ರ ಪ್ರಯತ್ನ ನಿರಂತರವಾಗಿ ನಡೆಸ್ತಾರೆ, ನಡೆಸ್ತಾನೆ ಇರ್ತಾರೆ. ಆದರೆ ಯಾರೂ ಕೂಡ ಇದಕ್ಕೆ ಬಗ್ಗೋದಿಲ್ಲ. ಸರಿ
ಸರ್, ಆಮೇಲೆ ಸಿಗಂದೂರು ಮೇಲ್ಸೇತುವೆಗೆ ಸಿ ಎಂ ಅವರಿಗೆ ತಡವಾಗಿ ಆಹ್ವಾನ ಕೊಟ್ಟಿದ್ದಾರೆ ಅಂತ ಒಂದು ಇಶ್ಯೂ ಆಗಿದೆ.
ನೋಡಿ, ಇವರೇ ಬರೇ ಶಿವಮೊಗ್ಗ ಅಂತ ಅಷ್ಟೇ ಅಲ್ಲ, ಈಗ ಕೇಂದ್ರ ಸರ್ಕಾರ ಒಂದು ಕೆಟ್ಟ ಪ್ರವೃತ್ತಿ ಬೆಳೆಸ್ತಾ ಇದ್ದಾರೆ. ಡೆಲ್ಲಿನಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ವಿ ಸಿ ಮಾಡ್ತೀವಿ, ನಾವು ಇನಾಗ್ರೇಟ್ ಮಾಡ್ತಾ ಇದ್ದೀವಿ ಅಂತ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ. ಈ kalburgiನಲ್ಲಿ ಹೆದ್ದಾರಿಗಳದ್ದು ಉದ್ಘಾಟನೆಗಳಿದೆ, ನಮಗೆ ಮಾಹಿತಿ ಇಲ್ಲ. ಆಮೇಲೆ ಏನು ಬ ಏನು ಮಾಡ್ತಾ ಇದ್ದಾರೆ, ಲಾಸ್ಟ್ ಮಿನಿಟ್ನಲ್ಲಿ ಹೇಳೋದು, ಅವ್ರು ಕರೆದಂಗೂ ಇರಬೇಕು, ನಾವು ಹೋಗ್ಲಾರ್ದಂಗೂ ಇರಬೇಕು. ಇದೆಂಥ ಪದ್ಧತಿ? ನಾವು ಕೇಂದ್ರ ಸರ್ಕಾರದಲ್ಲಿ ಆಡಳಿತ ಮಾಡಿದ್ದೀವಪ್ಪ, ಆದರೆ ಈ ಥರ ಯಾವತ್ತೂ ಮಾಡಿರಲಿಲ್ಲ. ಖರ್ಗೆ ಸಾಹೇಬ್ರೆಲ್ಲ ಬೇಕಾದರೆ ಕೇಳಿ, ಜೋಶಿ ಅವರಿಗಿರ್ಬೋದು, ಬೇರೆ ಬಿ ಜೆ ಪಿ ಸಂಸದರಿಗಿರ್ಬೋದು ಅಥವಾ kalburgiನಲ್ಲಿ ನಮ್ಮ ಬಿ ಜೆ ಪಿ ಶಾಸಕರಿಗೆ ಕೇಳಿ, ಖರ್ಗೆ ಸಾಹೇಬರು ರೈಲ್ವೆ ಪ್ರಾಜೆಕ್ಟ್ಸ್ ಏನಾದರೂ ಇನಾಗ್ರೇಟ್ ಮಾಡಬೇಕಾದ್ರೆ local M L A irrespective of party, local M P irrespective of party, ಅವ್ರಿಗೆ ಗೌರವ ಕೊಟ್ಟು ಅವ್ರಿಗೆ ಆಹ್ವಾನ ಮಾಡಿ ಅವರೇ ಅವ್ರ ಟೈಮು ಮತ್ತು ನಮ್ಮ ಟೈಮ್ ನೋಡ್ಕೊಂಡು ಮಾಡ್ತಾಯಿದ್ರು. ಏನಿದು ಮಾತು ಮಾತಿಗೂ ಇದು ರಾಜಕೀಯ ಮಾಡೋದು ಕೇಂದ್ರ ಸರ್ಕಾರ ಸರಿಯಲ್ಲ. This is not in good spirit of federalism. ನೋಡಿ, ಜಲ್ ಜೀವನ್ ಮಿಷನ್ ನಮ್ಮದು ಪಾಲಿದೆ ಅಲ್ವಾ? ಮುಖ್ಯಮಂತ್ರಿಗಳು ಫೋಟೋ ಹಾಕ್ಬಾರ್ದು ಅಂತ ನಮಗೆ ಆದೇಶ ನೀಡ್ತಾರೆ. ನಾವು ಆ ಜಲ್ ಜೀವನ್ ಮಿಷನ್ ಜೊತೆ ಬಸವಣ್ಣನವ್ರ ಹೆಸರು ಅಥವಾ ಕರ್ನಾಟಕದ ಹೆಸರು ಸೇರಿಸ್ಬೇಕು ಅಂದರೆ ನೀವು ಹಿಂಗೆ ಸೇರಿಸಿದ್ರೆ ನಾವು ಅನುದಾನ ಕೊಡಲ್ಲ ಅಂತ ಹೇಳ್ತಾರೆ. ಆಯುಷ್ಮಾನ್ ಭಾರತ್ನಲ್ಲಿ ನಮ್ಮದು ಪಾಲಿಲ್ವಾ? ಅದಕ್ಕೆ ನಾವು ಆರೋಗ್ಯ ಕರ್ನಾಟಕ ಆಯುಷ್ಮಾನ್ ಭಾರತ್ ಅಂತ ಹೆಸರಿಟ್ಟಿದ್ದು. ಎಲ್ಲ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ನಲ್ಲಿ ನಮ್ಮದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಪಾಲಿದೆ, ಅವ್ರದ್ದೇ ಕಮ್ಮಿ ಇರೋದು. ಆದರೂ ಕೂಡ ಪ್ರಚಾರ ಮಾತ್ರ ಅವ್ರದ್ದು. ಆಮೇಲೆ ಇದು ಏನು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಇದು ರೀತಿ ಸರಿ ಇಲ್ಲ ಇದು ನನ್ನ ಪ್ರಕಾರ. It's not good, it is distasteful.
Sir, ಆಮೇಲೆ ಹೈಕಮಾಂಡ್ ಅವರು ಸಿ ಎಂಗೆ ಡಿ ಸಿ ಎಂಗೆ ರಾಹುಲ್ ಗಾಂಧಿ ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಅಂತ ಇಶ್ಯೂ ಆಗ್ತಿದೆ.
ಯಾರು ಇಶ್ಯೂ ಮಾಡ್ತಾ ಇದ್ದಾರೆ ಇವರೇ? Who is making the issue? Why is B J P bothered whether my C M D C M meets my high command or not? ಇವ್ರದ್ದು ನೋಡ್ಕೊಳಕ್ಕೆ ಹೇಳ್ರಿ. ಇಲ್ಲಿ ದಾವಣಗೆರೆನಲ್ಲಿ ಜಾತ್ರೆ ನೆಪದಲ್ಲಿ ಏನೇನು ಮಾಡ್ತಾ ಇದ್ದಾರೆ, ಚಿತ್ತ ಬೆಳಗಾಂನಲ್ಲಿ ಜಾತ್ರೆ ನೆಪದಲ್ಲಿ ಏನೇನು ಮಾಡ್ತಾ ಇದ್ದಾರೆ. ಎಲ್ಲರೂ ಅಶೋಕಣ್ಣ ಐದೈದು ದಿನ ಹೋಗ್ಬಿಟ್ಟು ಡೆಲ್ಲಿನಲ್ಲಿ ಕೂತ್ಕೊಂಡು ಅವ್ರು ಕುರ್ಚಿ ಉಳ್ಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ವಿಜಯೇಂದ್ರ ಅವರು ನಾನೇ ಮುಂದುವರಿತೀನಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಭಾಳ ಸ್ಪಷ್ಟವಾಗಿ ಉಪಮುಖ್ಯಮಂತ್ರಿಗಳು ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ, ಸಿ ಎಮ್ ಅವ್ರು ಹೇಳಿದ್ದಾರೆ, ಖರ್ಗೆ ಸಾಹೇಬ್ರು ಹೇಳಿದ್ದಾರೆ. ಅದಕ್ಕೆ ಇನ್ಯಾರು ಹೇಳ್ಬೇಕು ಅದನ್ನು? ರಣದೀಪ್ ಸುರ್ಜೇವಾಲಾ ಅವರು ನಮ್ಮ ಉಸ್ತುವಾರಿ, ಸಾವಿರ ಸರಿ ಬಂದಿದ್ದಾರೆ ಕರ್ನಾಟಕದಲ್ಲಿ ಕಳೆದ ಮೂರ್ನಾಲ್ಕು ವರ್ಷದಲ್ಲಿ. ವಿಶೇಷ ಏನಿದೆ? ಅವ್ರು ನಮ್ಮ ಮೌಲ್ಯಮಾಪನ ಮಾಡಿಲ್ಲ ಅಂದರೆ ಇನ್ನೇನು ಬಿ ಎಲ್ ಸಂತೋಷ್ ಅವರ ಮಾಡ್ತಾರೆ ನಮ್ಮ ಮೌಲ್ಯಮಾಪನ?
ಹ್ಮ್
ಹಾಂ, ಬಿ ಜೆ ಪಿಯವರ ಹೈಕಮಾಂಡ್ ಬಂದರೆ ಸುದ್ದಿ ಆಗಲ್ಲ, ನಮ್ಮ ಹೈಕಮಾಂಡ್ ಬಂದರೆ ಯಾಕೆ ಸುದ್ದಿ?
ಅಲ್ಲ ಸರ್, ಸರ್ಕಾರದಲ್ಲಿ ಹೈಕಮಾಂಡ್ ಹಸ್ತಕ್ಷೇಪ ಎಷ್ಟು ಸರಿ ಅಂತ ಸರ್, ಈ ತರ ಸಚಿವರದೆಲ್ಲಾನು ಮೌಲ್ಯ.
ನಮ್ಮದು ಒಂದು ವ್ಯವಸ್ಥೆ ಇದೆ, ಎಲ್ಲ ಪಾರ್ಟಿನಲ್ಲೂ ವ್ಯವಸ್ಥೆ ಇದೆ. ಇಲ್ಲ ಇವರೇ, ಬಿ ಜೆ ಪಿನಲ್ಲಿ ಇಲ್ವಾ ಈ ವ್ಯವಸ್ಥೆ? ಯಾಕಿದೆ ಅಂದರೆ ಸೊ that central ಏನು ನಮ್ಮದು ಉದ್ದೇಶಗಳಿದೆ ಪಕ್ಷದ ಇರ್ಬೋದು ಅಥವಾ ನಮ್ಮ ನೀತಿಗಳೇನಿದೆ ಈ ಅದ್ರದಾಗೆ ಅಲೈನ್ಮೆಂಟ್ ಆಗಬೇಕಲ್ವ? ರಾಜ್ಯ ಸರ್ಕಾರಗಳಿರ್ಬೋದು ಅಥವಾ ರಾಜ್ಯದ ಪಕ್ಷಗಳಿರ್ಬೋದು. ನಾವು ಎಂ ಪಿ ಎಲೆಕ್ಷನ್ ಟೈಮ್ನಲ್ಲಿ ನಮ್ಮದು ಒಂದು ಮ್ಯಾನಿಫೆಸ್ಟೋ ಇರುತ್ತೆ. ಒಳ ಮೀಸಲಾತಿದಿರ್ಬೋದು, ಜಾತಿ ಗಣತಿದಿರ್ಬೋದು. These are all decisions taken at the state level as well as central level. So ಅದು ಅನುಷ್ಠಾನ ಆಗ್ತಾ ಇದೆ ಇಲ್ಲ ಅಂತ ನಾವು ಕೇಳಬಾರ್ದು? ಸೆಂಟ್ರಲ್ ಏನು ಹೈಕಮಾಂಡ್ ಅವ್ರು ಕೇಳಬಾರ್ದು? ಎಲ್ಲ ಪಕ್ಷದಲ್ಲೂ ವ್ಯವಸ್ಥೆ ಇದೆ ಎಕ್ಸೆಪ್ಟ್ ರೀಜನಲ್ ಪಾರ್ಟೀಸ್. ಜನತಾದಳದ ಹೈಕಮಾಂಡು ಇಲ್ಲೇ ಪದ್ಮನಾಭ ನಗರ್ನಲ್ಲಿದೆ, ನಮ್ಮದು ಡೆಲ್ಲಿನಲ್ಲಿದೆ. ಬಿ ಜೆ ಪಿ ಅವ್ರದ್ದು ಡೆಲ್ಲಿನಲ್ಲಿದೆ, ನಾಗ್ಪುರ್ನಲ್ಲಿದೆ.
ಎರಡು ಕಡೆ ಇದೆ ಅವ್ರದ್ದು. ಸೊ ಹಾಗಾಗಿ ಎಲ್ಲ ಪಕ್ಷದಲ್ಲೂ ಇದೆ ಈ ವ್ಯವಸ್ಥೆ. ಬರೀ ನಮ್ಮ ಪಕ್ಷದ ಬಗ್ಗೆ ಯಾಕೆ ಮಾತಾಡ್ತೀರಾ ಅಂತ ಅಷ್ಟೇ.
ಆಮೇಲೆ C M sir D K Shivakumar ಅವರಿಗೆ ಶಾಸಕರ ಬೆಂಬಲ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಅದು ನೋಡಿ, ಅದು ಇಂಗ್ಲೀಷ್ ಇಂಟರ್ವ್ಯೂ ನಾನು ಭಾಳ ಸ್ಪಷ್ಟವಾಗಿ ನೋಡಿದ್ದೀನಿ.
ಅದು ಅಲ್ಲ ಸರ್, ಅದು
ಅವ್ರು ಕೇಳ್ತಾರೆ, ಒಂದು ಯಾವುದೋ ಒಂದು ಪ್ರಶ್ನೆ ಕೇಳಿದಾಗ ಅವ್ರೇನು ಹೇಳ್ತಾರೆ, ಇಂಥದ್ದು ಯಾವುದೇ ಚರ್ಚೆ ನಡೆದಿಲ್ಲ, ಏ ಅದು ಬರೀ ಒಂದಿಬ್ಬರು ಯಾರೋ ಮಾತಾಡ್ತಾ ಇದ್ದಾರೆ, ಅದಕ್ಕೆ it is not much ಅಂತಾರೆ ಅಷ್ಟೇ. ಅಂದರೆ ಅದು ಅವರು ಇಬ್ಬರ ಹೇಳಿಕೆ ಬಗ್ಗೆ ಅವ್ರು ಹೇಳೋದೇ ಹೊರತು ಸಂಖ್ಯಾಬಲದ ಬಗ್ಗೆ ಮಾತಾಡಿಲ್ಲ ಅದರಲ್ಲಿ. Done sir.
But ಏನು ಬದಲಾವಣೆ ಏನಿಲ್ವಲ್ಲ ಸರ್, ಸಿ ಎಂ ಬದಲಾವಣೆ
ಸರ್, ಖರ್ಗೆ ಸಾಹೇಬ್ರು ಹೇಳಿದ್ದಾರೆ, ಸಿ ಎಂ ಸಾಹೇಬ್ರು ಹೇಳಿದ್ದಾರೆ, ಡಿ ಸಿ ಎಂ ಸಾಹೇಬ್ರು ಹೇಳಿದ್ದಾರೆ, ರಣದೀಪ್ ಅವ್ರು ಹೇಳಿದ್ದಾರೆ, ಇನ್ಯಾರು ಹೇಳ್ಬೇಕು ಸರ್? ಅದನ್ನು ಲಿಸ್ಟ್ ಕೊಟ್ಬಿಡಿ, ಅವ್ರ ಕಡೆನೂ ಹೇಳಿಸ್ಬಿಡ್ತೀವಿ. When the top four five people have made it extremely clear that our focus is on delivering social justice and economic justice with political justice, ಅದಕ್ಕೆ ಅದು ಬಿಟ್ಟು ಬೇರೆದೇನು ಮಾತಿದೆ ಇದರಲ್ಲಿ?
ಬಟ್ ಶಾಸಕರದು ಪದೇ ಪದೇ ಬಹಿರಂಗವಾಗಿ ಮಾತನಾಡ್ತಾರೆ, ಬದಲಾವಣೆ ಆಗಬೇಕು, ಡಿ ಕೆ ಶಿವಕುಮಾರ್ ಅವ್ರಿಗೆ ಅವಕಾಶ ಬೇಕು ಅಂತ.
ಇಲ್ಲಿ ಮಾತಾಡಿದ್ರೆ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿದ್ದೀನಲ್ಲ. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿದ್ರೆ ಅದಕ್ಕೆ ಬೆಲೆ. ಎಲ್ಲಿ, ಯಾವಾಗ, ಯಾರ ಜೊತೆ. ಮಾಧ್ಯಮದಲ್ಲಿ ಬಂದು ನಾನು ನೂರು ಹೇಳಿದ್ರೆ ಏನಾದರೂ ಆಗ್ತದಾ ಹೇಳಿ? It will not make a difference.
ಇಲ್ಲ, ಸುರ್ಜೇವಾಲಾ ಅವ್ರ ಮುಂದೆನೂ ಪ್ರಸ್ತಾಪ ಮಾಡಿದಾರಂತ ಅವರು.
ಅದೇನು ಗೊತ್ತು ಯಾರಿಗೆ?
ಇದೆಲ್ಲ ಇವರೇ ಹೇಳಿದಾರಲ್ಲ ಸರ್, ಇಕ್ಬಾಲ್ ಹುಸೇನ್ ಅವರು ಅವರೇ ಹೇಳಿದ್ದಾರೆ, ನೇರವಾಗಿ ಪ್ರಸ್ತಾಪ ಮಾಡಿದ್ದೀನಿ.
ಎಲ್ಲರಿಗೂ ವೈಯಕ್ತಿಕವಾಗಿ ಮಾತಾಡ, ಅದೇ ವೈಯಕ್ತಿಕವಾಗಿ ಅವ್ರು ಏನಾದರೂ ಹೇಳಿರ್ಬೋದು sir. C L P will decide ಅಲ್ವಾ, ಆ್ಯಂಡ್ ಹೈಕಮಾಂಡ್ will decide. ಈಗ ನಂದು ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಬೇರೆದಿರ್ಬೋದು. That does not become the party stand ಅಲ್ವಾ? Done sir.
Yeah.
S.
So we're seeing that, uh, sir, okay.
ತಾಳಿ ತಾಳಿ, ಪರವಾಗಿಲ್ಲ, ನಮ್ದೆಲ್ಲ ತಾಳಿ.
ಏ ಇರ್ಬೇಕ್ರಿ, ಇವು ನಿಮ್ಮ ನೀವೇ ಶ್ರೀರಕ್ಷೆ ಇವರಿಗೆ.